ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ಹೇರಾಡಿಯ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆಗೆ. ಯಾಕಂದರೆ ಇಲ್ಲಿ ಒಂದು ತಪಾಸಣಾ ಶಿಬಿರ, ಕ್ಯಾನ್ಸರ್ ತಪಾಸಣಾ ಶಿಬಿರ ಜರುಗ್ತಿದೆ ಉಚಿತವಾಗಿ. ಇದು ಕೂಡ ಭಾಳಷ್ಟು ಸಂಘ ಸಂಸ್ಥೆಗಳು ಅಂದರೆ ಯೆನೆಪೋಯ ಹಾಸ್ಪಿಟಲ್ನವರು ಬಂದಿದ್ದಾರೆ, ಈ ಹೇರಾಡಿಯ ಅನನ್ಯ ಸೌಹಾರ್ದ ಸಹಕಾರಿ ನಿಯಮಿತ ಅವರಿದ್ದಾರೆ, ಅತುಲ ಯುವಕ ಸಂಘದವರಿದ್ದಾರೆ, ಅದೇ ರೀತಿ ರೋಟರಿ ಕ್ಲಬ್ ಬಾರ್ಕೂರ್ನವರಿದ್ದಾರೆ. ಇವರೆಲ್ಲರ ಸಹಯೋಗದಲ್ಲಿ ಯೆನೆಪೋಯ ಹಾಸ್ಪಿಟಲ್ನವರ ಒಂದು ಮುಂದಾಳತ್ವದಲ್ಲಿ ಜರುಗುತ್ತಿರುವಂಥ ಈ ಕಾರ್ಯಕ್ರಮ ಯಾವ ರೀತಿ ತಪಾಸಣೆ ಜರುಗ್ತಿದೆ ಎಲ್ಲವನ್ನ ನೋಡೋಣ, ಬನ್ನಿ ಹೋಗೋಣ. ನೋಡಿ ಇಲ್ಲಿದೆ ನೋಡಿ, ಮಹಿಳಾ ಆರೋಗ್ಯ ಸಂಚಾರಿ ಚಿಕಿತ್ಸಾ ಘಟಕ. ನೋಡಿ ಇದು ಬಸ್ಸು, ಎಲ್ಲಂದರಲ್ಲಿಗೆ ಹೋಗ್ಲಿಕ್ಕಾಗ್ತದೆ, ಚಿಕಿತ್ಸೆ ಮಾಡಲಿಕ್ಕಾಗ್ತದೆ. ಇದು ಹೇರಾಡಿಯ ಶಾಲೆ ನೋಡಿ, ಈ ಶಾಲೆ.
ನಮಸ್ತೆ.
ವೀಕ್ಷಕರಿಂದ ನಮ್ಮೊಂದಿಗಿದ್ದಾರೆ ಪ್ರದೀಪ್ ಅವರಿದ್ದಾರೆ, ಪ್ರದೀಪ್ ಕುಮಾರ್ ಅವರು, ಚಿನ್ಮಯ ಹಾಸ್ಪಿಟ್ಲ್ನವರು, ಕುಂದಾಪುರದವರು. ಸರ್, ಇಂದು ನೀವು ಇಲ್ಲಿ ಬಂದಿದ್ದೀರಿ ಅಂದರೆ ಯೆನೆಪೋಯದ ಹಾಸ್ಪಿಟ್ಲ್ನವರ ಜೊತೆ ಸೇರಿಕೊಂಡು ನೀವು ಕೂಡ ಇದ್ದೀರಿ.
ಹಾಂ,
ಒಂದೆರಡು ಮಾತು ಸರ್ ಈ ಒಂದು ಅಂದರೆ ತಪಾಸಣೆ ಶಿಬಿರದ ಬಗ್ಗೆ.
ನಮ್ಮದು ಚಿನ್ಮಯ ಆಸ್ಪತ್ರೆ, ಯೆನೆಪೋಯ ಝುಲೇಖಾ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಮತ್ತು ಚಿನ್ಮಯ ಆಸ್ಪತ್ರೆ ಇವರ ಸಹಭಾಗಿತ್ವದಲ್ಲಿ ಇರುವಂತಹ ಒಂದು ಸಂಸ್ಥೆಯ ವತಿಯಿಂದ ನಾವು ಇವತ್ತು ಇಲ್ಲಿಯ ಕ್ಯಾಂಪಿನ ಆಯೋಜನೆ ಮಾಡಿ ಮಾಡಿದ್ದೇವೆ.
ಹ್ಞೂ ಹಾಂ
ಅದರ ಪ್ರಯುಕ್ತ ಈಗ ನಮ್ಮ ಜೊತೆ ಇಲ್ಲಿ ಬಸ್ಸು ಕೂಡ ಬಂದಿದೆ.
ಹ್ಞೂ
ಬಸ್ಸಿನಲ್ಲಿ ಬೇರೆ ಬೇರೆ ಉನ್ನತ ಮಟ್ಟದ ಸೌಲಭ್ಯಗಳಿದ್ದಾವೆ.
ಹ್ಞೂ
ಅರ್ಲಿ ಡಿಟೆಕ್ಷನ್ ಟ್ರೀಟ್ಮೆಂಟಿಗೆ ಈ ಬಸ್ ನಮಗೆ ತುಂಬ ಸಹಾಯ ಮಾಡ್ತದೆ.
ಹಾಂ ಆತ್ಮೀಯ ವೀಕ್ಷಕರೇ, ಮಹಿಳಾ ಆರೋಗ್ಯ ಸಂಚಾರಿ ಚಿಕಿತ್ಸಾ ಘಟಕ ನೋಡಿ, ಒಂದು ಬಸ್ಸು. ಬಸ್ಸಿನ ಒಳಗಡೆ ಹೋಗೋಣ, ಹೇಗಿದೆ ನೋಡೋಣ ಬನ್ನಿ. ಆತ್ಮೀಯ ವೀಕ್ಷಕರೇ, ಇಂದು ನಾವು ಬಸ್ಸಿನ ಒಳಗಿದ್ದೇವೆ ನೋಡಿ, ಬಸ್ಸಿನೊಳಗೆ ಬಂದಿದ್ದೇವೆ. ಇವರು ಸಮೀರ್ ಸರ್ ಅವರಿದ್ದಾರೆ, ಅವ್ರನ್ನ ಹೇಳ್ತಾರೆ ಏನು ಸರ್ ಇದೇ ರೂಮ್ ಸರ್?
ಇದು ಕನ್ಸಲ್ಟೇಷನ್ ರೂಮ್.
ಹಾಂ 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 ಹಾಂ
ಫಸ್ಟಿಗೆ ಪೇಷಂಟ್ ಬಂದರೆ ಇಲ್ಲಿ ಅವರಿಗೆ ಕನ್ಸಲ್ಟೇಷನ್ ಮಾಡಿ ಆಮೇಲೆ
ಹಾಂ ಹಾಂ ಇಲ್ಲಿ ಕರ್ಕೊಂಡು
ಎಲ್ಲ ವೈರಿಂಗ್
ಹಾಂ
ಹೋಗ್ತಾರೆ.
ಬಸ್ಸಿನ ಇದಕ್ಕೆ
ಇದು ಇದು ಸರ್, ಇದೇನು ಚೆಕಪ್,
ಇಲ್ಲಿ ತಗೊಂಡು ಹೋಗ್ತೀವಿ. ಇದು ಎಕ್ಸಾಮಿನೇಷನ್ ರೂಮ್.
ಇದೆಲ್ಲ
ಎಕ್ಸಾಮಿನೇಷನ್?
ಎಕ್ಸಾಮಿನೇಷನ್
ಓ, ಇದು ಹಾಸ್ಪಿಟಲ್ ಥರನೇ ಇದೆ ಸರ್ ಒಳಗೆಲ್ಲ.
ಇದರಿಂದ ಇದು
A C, full A C ಅಲ್ಲ sir?
A C S
printer ನಿಮ್ಮ ಇದು ಸ್ಕ್ಯಾನಿಂಗ್ ಇದು ಮಾಡಿ.
A C A C ಅದೇ
ನಲ್ವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಇಲ್ಲಿ ಈ ರೂಮಲ್ಲಿ ನಾವು ಮ್ಯಾಮೋಗ್ರಾಮ್ ಪರೀಕ್ಷೆ, ಸ್ತನ ಪರೀಕ್ಷೆಯನ್ನು ಇಲ್ಲಿ ಮಾಡ್ತೀವಿ.
ಇಲ್ಲಿ ಹಾಂ ಇಲ್ಲಿ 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 ಓ, ಇದರಲ್ಲಿ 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 ನಲವತ್ತು ವರ್ಷಕ್ಕೆ ಮೇಲ್ಪಟ್ಟವರಿಗೆ.
ಇದು ಇದು ಮಿಷನ್. ಹೌದು,
ಇಲ್ಲಿ ನಿಮ್ಮ ಬ್ರೆಸ್ಟ್ ಇಡ್ತಾರೆ.
ಹಾಂ
ಬ್ರೆಸ್ಟನ್ನು ಹೀಗೆ ಕಂಪ್ರೆಸ್ ಮಾಡುವಾಗ ಎಂತ ಆಗ್ತದೆ ಅಂದರೆ, ಇದರಲ್ಲಿದ್ದ ಎಕ್ಸ್ರೇ ಇದರ ಮೇಲೆ ಬಿದ್ದು ಟಿಶ್ಯೂ ಎಲ್ಲ ಎಕ್ಸ್ಪೋಸ್ ಆಗ್ತದೆ.
ಹಾಂ ಹಾಂ ಹಾಂ
ಈಗ ಸಪೋಸ್ ಯಾವ್ದಾದ್ರು ಟ್ಯೂಮರ್ ಇದೆ, ಟ್ಯೂಮರ್ ಇದ್ದ ಭಾಗದಲ್ಲಿ ಕಪ್ಪು ಬರ್ತದೆ, ಆ ಟಿಶ್ಯೂ ಎಕ್ಸ್ ಎಕ್ಸ್ಟ್ರಾ ಟಿಶ್ಯೂ ಬರ್ತದೆ.
ಹಾಂ ಹೋ ಹೋ
ಸೊ ಅಷ್ಟು ಎಕ್ಸ್ಟ್ರಾ ಟಿಶ್ಯೂ ಇದ್ದದನ್ನು ಇದು ಇದುಂಟಲ್ಲ ಇಲ್ಲಿ ಇದರ ಮೇಲೆ ಆ ಇಮೇಜ್ ಬೀಳ್ತದೆ.
ಹ್ಞೂ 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 ಹೋ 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 ಹೋ
ಸೊ ಇದೆಂತ ಮಾಡ್ತದೆ, ಇದರ ಒಳಗೆ ಹೋಗಿ ಆ ಇಮೇಜನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತದೆ.
ಹಾಂ ಹಾಂ ಕಂಪ್ಯೂಟರ್.
ಸೊ ಈ ಇಲ್ಲಿ ಅದನ್ನು ಎಡಿಟ್ ಮಾಡಿ ಪ್ರಿಂಟ್ ಕೊಡ್ತದೆ, ಇದರೊಳಗೆ ಪ್ರಿಂಟರ್ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಆ ಪ್ರಿಂಟ್ ನೀವು ಡಾಕ್ಟರ್ಗೆ ನೋಡ್ಲಿಕ್ಕೆ ರಿಪೋರ್ಟ್.
ಹಾಂ ರಿಪೋರ್ಟ್ ಥರ ಆಗ್ತದೆ. ಹೋ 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 ಆ ಥರ ಅಂದರೆ ಓ ಬ್ರೆಸ್ಟ್ ಕ್ಯಾನ್ಸರ್ನವರಿಗೆ ಅಲ್ಲ ಸರ್,
ಹೌದು, ಇದಕ್ಕೆ ಮ್ಯಾಮೋಗ್ರಫಿ ಅಂತ ಹೇಳೋದು.
ಮ್ಯಾಮೋಗ್ರಫಿ ಆಗಲಿ sir, thanks sir, thank you. Request ಮಾಡಿದ್ರೆ ನೀವು ಹೋಗ್ತೀರಿ ಅಲ್ಲಿಗೆ ಹೋಗ್ತೀರಿ ಅಂದರೆ ಯಾರು ಸಂಘ ಹಾಂ ಸಂಘ ಸಂಘ ಸಂಸ್ಥೆಯವರು ಕರೆದ್ರೆ ನೀವು ಕರೆದ್ರೆ ನೀವು ಹೋಗಿ ಬಸ್ಸನ್ನು ತಗೊಂಡೋಗಿ ಅಲ್ಲಿ ಚೆಕಪ್ ಮಾಡಿಸ್ಕೊಂಡು ಬರ್ತೀರಿ.
ಹೋಗ್ತೇವೆ, ಹೋಗ್ತೇವೆ, ಹೋಗ್ತೇವೆ. ಪ್ರಯರ್ ರಿಕ್ವೆಸ್ಟ್ ಬೇಕು. ಎನ್ ಜಿ ಒಸ್, ಸಂಘ ಸಂಸ್ಥೆ ಹೋಗಿ. ಹೌದು ಹೌದು.
ಆಯ್ತು ಸರ್, thanks sir. ಆತ್ಮೀಯ ವೀಕ್ಷಕರೇ, ಇಂದು ನಾವು ಬಂದೇವೆ ಹೇರಾಡಿಗೆ. ಹೇರಾಡಿಯ ಶಾಲೆ, ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ. ಇಲ್ಲಿ ಅಂದರೆ ಒಂದು ಆರೋಗ್ಯ ತಪಾಸಣಾ ಶಿಬಿರ ಉಚಿತವಾಗಿ ಜರುಗ್ತಿದೆ. ಅದರ ಆಯೋಜಕರು ಇಲ್ಲಿ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ನಮಸ್ಕಾರ ಸರ್. ನಿಮ್ಮ ಹೆಸರೇನು ಸರ್?
ಹರೀಶ್.
ಹರೀಶ್ ಅವರು.
ಹರೀಶ್
ನೀವು ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಸರ್.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ.
ಏನು ಸರ್ ಇಂದಿನ ಕಾರ್ಯಕ್ರಮ?
ಅನನ್ಯ ಸೌಹಾರ್ದ ಸಂಸ್ಥೆ ಪ್ರಾರಂಭವಾದ ದಿನ ಇವತ್ತೇ.
ಹಾಂ
ಹಾಗೆ ಪ್ರಾರಂಭವಾಗಿ ಐದು ವರ್ಷ ಆಯಿತು, ಇನ್ನು ಆರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ.
ಹಾಂ ಹ್ಞೂ ಹಾಂ
ಸವಿ ನೆನಪಿಗಾಗಿ ಈ ಅತುಲ ಯುವಕ ಸಂಘ ಹಾಗೆ ರೋಟರಿ ಕ್ಲಬ್ನ ಸಹಕಾರದಿಂದ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ.
ಹಾಂ ಹಾಂ ಹಾಂ
ಎನ್ ಎಫ್ I hospital ವೈದ್ಯಾಧಿಕಾರಿಗಳು ಬಂದಿದ್ದಾರೆ, ತಪಾಸಣೆ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಈಗಲೇ ತಪಾಸಣೆ ಮಾಡಿದ್ದಾರೆ, ಮಾಡಿ ಆಗಿದೆ.
ಓ ಮಾಡಿ ಆಗಿದೆ. ಹನ್ನೊಂದು ಗಂಟೆ ಆಯ್ತು ಅಷ್ಟೇ. ಹೌದು, ಆಗಲಿ.
ಹೌದೌದು ಹೌದು. ಇದು ಜನರಿಗೆ ಉಪಯೋಗವಾಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಹೌದು ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ.
ಹೌದು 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 ಸ್ಪಂದನೆ ಒಳ್ಳೆ ಇದೆ ಅಲ್ಲ ಎಲ್ಲ. ಹೌದು, ನಿಮ್ಮ ಶಾಲೆ ಮಾಡ್ತಾರೆ.
ಹಾಗೆ ನಮ್ಮ ನಿರ್ದೇಶಕ ಬಂಧುಗಳು, ಉಪಾಧ್ಯಕ್ಷರೆಲ್ಲ ಇಲ್ಲೇ ಇದ್ದಾರೆ.
ಹ್ಞೂ ಇದ್ದಾರೆ.
ಹ್ಞೂ ಮುಂದೆ ಇನ್ನೊಂದು ನಮ್ಮ ಸಂಸ್ಥೆಯಿಂದ ಮುಂದಿನ ದಿನಗಳಲ್ಲಿ ಸೆಲ್ಫ್ ಆ್ಯಂಡ್ ಸೊಸೈಟಿ ಕಾನ್ಸೆಪ್ಟ್ ಯೋಜನೆಯಡಿ ನಲವತ್ತೈದು ದಿವಸದ ಯೋಗ ತರಬೇತಿ ಶಿಬಿರವನ್ನು ಮಾಡಲಿಕ್ಕೆ ಇದ್ದೇವೆ ನಾವು.
ಹಾಂ ಹಾಂ ಹೋ ಆಗಲಿ ಸರ್.
ಆಗಲೂ ಸಹ ಎಲ್ಲ ಸಹಕಾರಿ ಸಂಘದ ಹಾಗೆ ಅತುಲ ಯುವಕ ಸಂಘ ಹಾಗೂ ರೋಟರಿ ಕ್ಲಬ್ನವರ ಸಹಕಾರವನ್ನು ಆವಾಗಲೂ ಬಯಸ್ತೇವೆ.
ಹೌದು, ಬಾಯ್ ಸರ್, ಖಂಡಿತ ಖಂಡಿತ ಒಂದು ಉತ್ತಮ ಕೆಲಸ ಸರ್.
ಹೌದು.
ಮತ್ತು ಅವರು ತಂತ್ರಿಗಳಿದ್ದಾರೆ ಸರ್. ನಮಸ್ತೆ ಸರ್, ಆಕಾಶ್ ತಂತ್ರಿಗಳಿದ್ದಾರೆ.
ನಮಸ್ತೆ. ಈಗ ಮುಖ್ಯವಾಗಿ ಇದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ಅನನ್ಯ ಸೌಹಾರ್ದದವರು.
ಹಾಂ ಹಾಂ
ಅವರು ಯಾವುದೇ ಒಂದು ಸಹಕಾರ ಸಂಸ್ಥೆ ಇಲ್ಲಿ ಮಾಡಿದ್ದಾರೆ, ಒಳ್ಳೆಯ ಒಂದು ಹೆಸರುಂಟು.
ಹ್ಞೂ
ಐದು ವರ್ಷ ಆಯಿತು ಇವತ್ತಿಗೆ, ಆರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವಾಗ ಒಂದು ಸಮಾಜಕ್ಕೆ ಒಂದು ಉಪಯೋಗವಾಗುವಂತಹ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ ಅಂತೇಳಿ.
ಹ್ಞೂ ಹೌದು.
ಆ ಸಹಜವಾಗಿ ನಾವು ಕೇಳಿ ನಾವು ಕೂಡ ನಿಮ್ಮೊಟ್ಟಿಗೆ ಸೇರಿಕೊಳ್ತೇವೆ ಅಂತೇಳಿ.
ಹಾಂ
ಒಳ್ಳೆಯ ಕೆಲಸ ಮಾಡುವವರೊಟ್ಟಿಗೆ ನಾವು ಸೇರಿಕೊಂಡಿರುವುದರಿಂದ ನಮಗೂ ಏನಾದರೂ ಒಂದು ಸ್ವಲ್ಪ ಸಿಗಲಿ ಅಂತೇಳಿ ಅಷ್ಟೇ ಬಿಟ್ಟು.
ಹೌದು ಹೌದು, ಪುಣ್ಯ ಬರಲಿ. ಹೌದು, ಖಂಡಿತ.
ಹೌದು, ಆದ್ದರಿಂದ ಒಂದು ಈ ಕ್ಯಾನ್ಸರ್ ಅಂತ ಹೇಳೋದು ಜನರಿಗೆ ತುಂಬ ಒಂದು ಗಾಬರಿ ಬೀಳುವಂತಹ ಒಂದು ಕಾಯಿಲೆ.
ಹೌದು ಹೌದು.
ಆದರೆ ಈಗ ತಂತ್ರಜ್ಞಾನ ಇರ್ಬೋದು, ಅದನ್ನು ಸಂಶೋಧನೆ ಇರ್ಬೋದು, ತುಂಬ ಅಡ್ವಾನ್ಸ್ ಆಗಿದೆ.
ಹ್ಞೂ
ನಾವು ಮೊದಲನೇದಾಗಿ ಅದನ್ನು ಪ್ರಾರಂಭದಲ್ಲಿಯೇ ಗುರುತಿಸಿದರೆ ಈಗ ಅಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಕೆಲವು ಹೆಚ್ಚಿನ ಕಾಯಿಲೆಗಳು ಕ್ಯೂರ್ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಶಿವರಾಜ್.
ಅದರ ಬಗ್ಗೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅರಿವು ಮೂಡಿಸಬೇಕು ಅನ್ನುವ ಒಂದು ಉದ್ದೇಶ ಅವರದ್ದು, ನಮ್ಮದು ಕೂಡ, ಎಲ್ಲರದ್ದು.
ಹೌದು, ಖಂಡಿತ ಖಂಡಿತ ಖಂಡಿತ.
ಅದಕ್ಕೆ ಸರಿಯಾಗಿ ಕಾಕತಾಳಿ ಎನ್ನುವಂತೆ ಈಗ ಯೆನೆಪೋಯ ಹಾಸ್ಪಿಟಲ್ನವರು ಸಂಪರ್ಕ ಮಾಡಿದರು.
ಹ್ಞೂ ಹಾಂ
ನಾವು ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಏನಾದರೂ ಒಂದು ಕ್ಯಾಂಪ್ ಮಾಡಲಿಕ್ಕೆ ಒಂದು ಅನುಕೂಲ ಆಗಬೇಕು ಅಂತೇಳಿ.
ಹೌದು, ಖಂಡಿತ.
ಅದಕ್ಕೆ ಸರಿಯಾಗಿ ಅವರ ಒಂದು ಪ್ರಾರಂಭದ ದಿವಸವೂ ಕೂಡ ಹೌದು, ಐದನೇ ಆ್ಯನಿವರ್ಸರಿ ಕೂಡ ಆಯಿತು.
ಹೌದು ಹೌದು, ಆ್ಯನಿವರ್ಸರಿ ಸರ್.
ನಾವೆಲ್ಲ ಒಟ್ಟು ಸೇರಿಕೊಂಡು ಬಾರ್ಕೂರು ರೋಟರಿ ಕ್ಲಬ್ಬಿನ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ.
ಹೌದು ಹೌದು, ಮಾಡ್ತಾಯಿದ್ದೆ.
ಈ ಕಾರ್ಯಕ್ರಮ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹಮ್ಮಿಕೊಂಡಿದ್ದರಿಂದ ಇದರಲ್ಲಿ ಹೆಚ್ಚಿನ ಜನರು ಒಂದು ಉಪಯೋಗ ಪಡೆಯಲಿ ಅಂತ ಹೇಳುವುದೇ ಅನನ್ಯದವರದ್ದು ಕೂಡ ಮೊದಲ ಒಂದು ಅವರ ಉದ್ದೇಶ ಕೂಡ ಅಷ್ಟೇ, ನಮ್ಮದು ಉದ್ದೇಶ ಕೂಡ ಅಷ್ಟೇ, ಜನರಿಗೆ ಒಳ್ಳೆಯದಾಗಬೇಕು ಅಂತೇಳಿ.
ಹೌದು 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 ಹೌದು, ಖಂಡಿತ ಖಂಡಿತ. ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್. ಹಾಗೆ ರೋಟರಿ ಕ್ಲಬ್ನವರು ಇದ್ದಾರೆ, ಸೀತಾರಾಮ್ ಸರ್ ಇದ್ದಾರೆ, ಅವರೊಂದಿಗೆ ಮಾತು.
ಹೌದು.
ಸರ್ ನಮಸ್ತೆ ಸರ್.
ಹಾಂ ಸರ್ ನಮಸ್ತೆ.
ನಮಸ್ತೆ.
ಹಾಂ ಈಗ ಹೌದೌದು ಹೌದೌದು
ಒಂದು ಉತ್ತಮ ಕೆಲಸ ಕಾರ್ಯ ಜೊತೆ ಸೇರಿ ಮಾಡ್ತಿದ್ದೀರಿ, ಅತುಲ ಅವರು ಸಂಘದವರು, ಅದೇ ರೀತಿ ಸೌಹಾರ್ದ ಅನನ್ಯ ಸೌಹಾರ್ದ ಸಹಕಾರಿಯವರು.
ಹೌದು ಹೌದು ಹೌದು.
ಹೇಗೆ ಅನ್ಸುತ್ತೆ ಸರ್ ನಿಮಗೆ?
ಬಹಳ ಉತ್ತಮವಾದ ಕಾರ್ಯಕ್ರಮ.
ಹಾಂ
ಆ್ಯಕ್ಚುಲಿ ನಾವು ಅಂತ ಹೇಳಿದರೆ ಮೆಡಿಕಲ್ ಕ್ಯಾಂಪನ್ನು ಪ್ರತಿ ವರ್ಷ ಮಾಡ್ತೇವೆ, I camp, ಮೆಡಿಕಲ್ ಕ್ಯಾಂಪ್ ಹೀಗೆ.
ಹ್ಞೂ ಹ್ಞೂ
ಈ ವರ್ಷದಲ್ಲಿ ಹಾಗೆ ಹಮ್ಮಿಕೊಳ್ಬೇಕು ಇಲ್ಲಿ ಇದೇ ಶಾಲೆ ಅಂತ ಅನಿಸಿಕೊಂಡಿದೆ.
ಹ್ಞೂ
ಹಾಗೆ ನಮ್ಮ ಮಾಜಿ ಕಾರ್ಯದರ್ಶಿಯವರಂದ ತಂತ್ರಿಯವರು ಹೇಳಿದರು ಏನಂತ ಹೇಳಿದರೆ, ಈ ಒಂದು ಕಾರ್ಯಕ್ರಮ ಅನನ್ಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ನವರು ಮಾಡ್ತಿದ್ದಾರೆ, ನೀವು ಕೂಡ ಸಹಕಾರ ಕೊಡಿ.
ಹಾಂ ಹಾಂ ಹೌದು ಹ್ಞೂ
ನಾವೆರಡು ಮೂರು ಸಂಸ್ಥೆಯವರು ಇಲ್ಲಿ ಅತುಲ ಯುವಕ ಮಂಡಲ ಸಹ ಇದೆ, ಅವರು ಕೂಡ ಆ್ಯಕ್ಟಿವ್ ಆಗಿದ್ದಾರೆ.
ಹೌದು ಹೌದು
ಹಾಗೆ ಮೂರು ಸಂಸ್ಥೆಯವರು ಸೇರಿಕೊಂಡು ಮಾಡುವ ನಿಜವಾಗಿ ಇದೊಂದು ಉತ್ತಮವಾದ ಕಾರ್ಯಕ್ರಮ.
ಹೌದು
ಯಾಕಂದರೆ ಮಹಿಳೆಯರಿಗೆ ಈಗ ಕ್ಯಾನ್ಸರ್ ಅಂದರೆ ಎಲ್ಲರೂ ಹೆದರ್ಕೊಳ್ತಾರೆ.
ಹೌದು
ಈಗ ಮಂಗಳೂರಿನಂಥ ದೂರದ ಊರಿಗೆ ಹೋಗಿ ಆ ಚೆಕಪ್ ಮಾಡಿಕೊಂಡು ಅದಕ್ಕೆ ಅಷ್ಟು ಇಡೀ ದಿವಸ ಇದು ಮಾಡಿಕೊಂಡು ಆರ್ಥಿಕ ಇದು ಬೇಕು.
ಹೌದು ಹೌದು
ನಿಜವಾಗಿ ಇದು ಬಡ ಬಗ್ಗರಿಗೆ ಅಂತೂ ತುಂಬ ಒಳ್ಳೆಯ ವಿಷಯ.
ಹೌದು ಸರ್, ಖಂಡಿತ. ಹೌದು
ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಕಾರ್ಯಕ್ರಮವನ್ನು ಬರುವ ವರ್ಷ ಕೂಡ ಹಮ್ಮಿಕೊಳ್ಬೇಕಂತ ಒಂದು ನಮ್ಮ ಸೊಸೈಟಿಯವರು ಮತ್ತು ನಮ್ಮದೆಲ್ಲ ಒಂದು ಆಲೋಚನೆ ಇದೆ.
ಹೌದು, ಖಂಡಿತ ಖಂಡಿತ.
ಆ ನಿಟ್ಟಿನಲ್ಲಿ ಒಂದು ಉತ್ತಮವಾದ ಕಾರ್ಯಕ್ರಮ ಅಂತ ಹೇಳಿ.
ಹೌದು, ಆಗಲಿ. ಆತ್ಮೀಯ ವೀಕ್ಷಕರೇ, ಇಂದು ಶಾಲೆಯ ಸಂಚಾಲಕರಿದ್ದಾರೆ ನಮ್ಮೊಂದಿಗೆ ರತ್ನಾಕರ್ ಶೆಟ್ಟಿ ಅವರು.
ಸುವರ್ಣಾವಕಾಶ.
ಖಂಡಿತ ಹೌದು ಸರ್.
ಯಾಕಂದರೆ ನಮ್ಮ ಅನನ್ಯ ಸೊಸೈಟಿಯವರು ಮತ್ತು ಅವರು ಮೂಲತಃ ಅವರಿಗೆ ಅವರಿದನ್ನು ಕೈಗೆತ್ತಿಕೊಂಡರು.
ಹ್ಞೂ ಹಾಂ ಹೌದು.
ಅಲ್ಲಿಂದ ನಮ್ಮ ರೋಟ್ರಿಯವರು ಮತ್ತು ಅತುಲ ಯುವಕ ಸಂಘದವರು ಎಲ್ಲ ಸೇರಿ ಇಲ್ಲಿ ಮಾಡಬೇಕಂತ ಹೇಳಿದರು.
ಹಾಂ ಹಾಂ
ಆವಾಗ ನಾವು ಸಂಪೂರ್ಣ ಸಂತೋಷದಿಂದ ನಾವು ಅವರಿಗೆ ಈ ಇಲ್ಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ.
ಕೊಟ್ಟಿದ್ದೀರಿ ಕೊಟ್ಟಿದ್ದೀರಿ ಸರ್.
ಯಾಕಂತ ಹೇಳಿದರೆ ಇದು ಕ್ಯಾನ್ಸರ್ ಅವೇರ್ನೆಸ್, ಇದೊಂದು ಬಹಳ ಇಂಪಾರ್ಟೆಂಟ್ ಪ್ರೋಗ್ರ್ಯಾಮ್.
ಹ್ಞೂ ಹೌದು. ಹೌ
ಆಲ್ಮೋಸ್ಟ್ ಮುಂಚೆಗಿಂತ ಹತ್ತು ಹತ್ತು ಪಟ್ಟು ಆ ಕಾಯಿಲೆ ಜಾಸ್ತಿ ಆಗ್ತಾಯಿದೆ.
ಹೌದು.
ಯಾಕಂತೇಳಿದರೆ ಲಿವಿಂಗ್ ಸ್ಟೈಲ್, food food habits, ಅದು ಇದು ಎಲ್ಲ.
ಹ್ಞೂ, ತಿನ್ನುವ ಆಹಾರದಿಂದ. ಹೌದು ಹೌದು. ಹ್ಞೂ,
ಅದರಿಂದ ಇದೊಂದು prevention is better than cure ಅಂತ ನಾನು ಹೇಳಿದ್ದೇನೆ.
pure. ಹೌದು ಹೌದು ಹೌದು.
ಮತ್ತು ಇದು ಇನ್ನು ಕೆಲವರು ಆಲ್ರೆಡಿ ಏನು ಕ್ಯಾನ್ಸರಲ್ಲಿ ಸಫರ್ ಆಗ್ತಾ ಇದ್ದಾರೆ, ಅವರಿಗೆ ಸೆಕೆಂಡ್ ಒಪಿನಿಯನ್ ತಗೊಳ್ಳಿಕ್ಕೆ ಇದೊಂದು ಸುವರ್ಣಾವಕಾಶ.
ಹಾಂ, ಹೌದು ಹೌದು, ಖಂಡಿತ ಖಂಡಿತ, ಹೌದು.
ಅದಕ್ಕೆ ನಾವು ನಾನು ವಿಶೇಷವಾಗಿ ಈ ಕಾರ್ಯಕ್ರಮದ ಬಗ್ಗೆ ನಾನು ನಮ್ಮ ಅನನ್ಯ ಸೌಹಾರ್ದ ಸಹಕಾರಿಯವರನ್ನು ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ.
ಹ್ಞೂ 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 ಮತ್ತೆ ಹಾಂ, ಹೌದು ಹೌದು.
ಅವರೊಟ್ಟಿಗೆ ನಮ್ಮ ರೋಟರಿ ಮತ್ತು ನಮ್ಮ ಅತುಲ ಯುವಕ ಸಂಘದವರು ಕೂಡ ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ.
ಅತುಲ ಯುವಕ ಸಂಘ ಹೇರಾಡಿ ಅವರು. ಹೌದು ಹೌದು ಸರ್.
ಸೊ ಅಂತೂ ಈ ಒಂದು ಸ್ಥಳದಲ್ಲಿ ಇದು ನಡೆದಿರುವುದು ನಮಗೆ ಬಹಳ ಒಂದು ಖುಷಿ ತಂದಿದೆ.
ಹಾಂ, ಹೌದು ಸರ್, ಖುಷಿ ಅನ್ಸ ಖಂಡಿತ sir. Thank you sir, thank you, thank you.
Thank you.
ನಮಸ್ತೆ ಸರ್. ನಮಸ್ತೆ ನಮಸ್ತೆ ಸರ್.
ನಾನು ನಮಸ್ತೆ ಸರ್, ಭಾಸ್ಕರ್ ಪೂಜಾರಿ, ಸ್ಥಳೀಯವರು, ಹಾಗೆ ರೋಟರಿ ಕ್ಲಬ್ಬು ಬಾರ್ಕೂರ ಸದಸ್ಯರು, ಹಾಗೆ ಅತುಲ ಯುವಕ ಸಂಘದ ಸದಸ್ಯರು ಹೌದು.
ನಿಮ್ಮ ಹೆಸರು ಸರ್? ಭಾಸ್ಕರ್ ಪೂಜಾರಿ ಅವರು, ಹಾಂ, ಸ್ಥಳೀಯರು. ಹಾಂ ಹಾಂ, ಸದಸ್ಯರು. ಹಾಂ ಹಾಂ ಹಾಂ
ಪ್ರಪ್ರಥಮವಾಗಿ ನಮ್ಮ ಅನನ್ಯ ಸಹಕಾರಿ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಹರೀಶ್ ರವರಿಗೆ ನಾನು ಅಭಿನಂದಿಸ್ತೇನೆ.
ಹಾಂ ಹಾಂ, ಹೌದು ಹೌದು.
ಯಾಕಂದರೆ ಸಹಕಾರಿ ಸಂಸ್ಥೆ ಇರ್ಬೋದು, ಈ ಥರ ತುಂಬ ಸಂಘ ಸಂಸ್ಥೆಗಳಿರ್ಬೋದು, ಈ ಸಮಾಜಮುಖಿ ಕೆಲಸ, ಈ ಚಿಂತನೆ ಬರುವುದು ಸಾಧಾರಣ ಯಾರಿಗೂ ಬರುವುದಿಲ್ಲ.
ಹಾಂ, ಹೌದು ಹೌದು ಹೌದು. ಇಲ್ಲ ಇಲ್ಲ, ಹೌದು ಹೌದು
ಇದು ಸಾಮಾನ್ಯ, ಇದು ಹಳ್ಳಿಯ ಪ್ರದೇಶ, ನೋಡಲಿಕ್ಕೆ ಇದು ರಾಜ್ಯ ಹೆದ್ದಾರಿಯ ಹತ್ತಿರವಾದ ಒಂದು ಸಂಸ್ಥೆ ಇದ್ದರೂ ಸಹ ಸುತ್ತಮುತ್ತಲೂ ಸಹ ನಾಲ್ಕಾರು ಹಳ್ಳಿಗಳ ಪ್ರದೇಶ, ಏನೂ ಗೊತ್ತಿಲ್ಲದೆ ಇರೋ ಜನಸಂಖ್ಯೆಗಳೇ ಜಾಸ್ತಿ.
ಹೌದು. ಹಾಂ, ಹೌದು ಹೌದು. ಹಾಂ, ಹೌದು ಹೌದು ಹೌದು.
ಆದರೆ ಕೀಳರಿಮೆ ಜನರಿಗೆ, ಯಾಕಂದರೆ ಈ ಕ್ಯಾನ್ಸರ್ ಅನ್ನುವಂಥ ಒಂದು ಶಬ್ದ ಕೇಳಿ ನನ್ನ ಹತ್ರ ತುಂಬ ಹೇಳಿದರು.
ಹಾಂ, ಹೌ ಹೌದು ಹೌದು.
ಈ ನಮ್ಮ ಮನೆಯವ್ರನ್ನೇ ಕರೆಸ್ಬೇಕಾದ್ರೆ ನನಗೆ ಒಂದು ಗಂಟೆ ಹೊತ್ತಾಯಿತು.
ಹಾಂ ಹಾಂ, ಆಯಿತು, ಹೆದರ್ತಾರೆ.
ಯಾಕಂದರೆ ನಮ್ಮ ರತ್ನಾಕರ್ ಶೆಟ್ಟರು ಫೋನ್ ಮಾಡಿದರು, ನಮ್ಮ ಮನೆಯವರಿಗೆ ತಂತ್ರಿಗಳು ಫೋನ್ ಮಾಡಿದರು.
ಹಾಂ, ಹ್ಞೂ, ಹಾಂ,
ಈಗ ಎಲ್ಲ ಸೇರಿ ಬಂದು ಆ ತಪಾಸಣೆಗೆ ಸಿದ್ಧರಾಗಿದ್ದಾರೆ. ಈ ಸುತ್ತಮುತ್ತಲಿನ ಜನರು ಎಲ್ಲರೂ ಈಗ ಬರ್ತಾರೆ ಸರ್.
ಹೌದು ಹೌದು ಹೌದು,
ನೀವು ಹೇಳಿದ ಹಾಗೆ ಒಂದು ಹತ್ತು ಹನ್ನೊಂದು ಗಂಟೆ ನಂತರ ಎಲ್ಲರೂ ಬರ್ತಾರೆ, ಸದುಪಯೋಗವನ್ನು ಪಡಿಸ್ಕೊಳ್ತಾರೆ.
ಬರ್ತಾರೆ. ಹೌದು, ಬರ್ಬೋ. ಹೌದು, ಮಧ್ಯಾಹ್ನ ಮೇಲೆ. ಸರ್ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಸರ್, ತಾವು ಆಸ್ಪತ್ರೆಯವರು ಅಲ್ಲ ಸರ್?
ಹೌದು,
ಯೆನೆಪೋಯ ಆಸ್ಪತ್ರೆ. ಇಲ್ಲಿಗೆ ಬಂದಿದ್ದೀರಿ ಹೇರಾಡಿಗೆ ಸರ್. ಇಂದಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಸರ್.
ಇವತ್ತು ನಾವು ಈ ಹೇರಾಡಿಯಲ್ಲಿ ಸೌಹಾರ್ದ ಸೊಸೈಟಿಯ ಮುಖಾಂತರ ಮತ್ತು ರೋಟ್ ಬಾರ್ಕೂರು ರೋಟರಿ ಕ್ಲಬ್ ಮುಖಾಂತರ ಇವರ ಆಶ್ರಯದಲ್ಲಿ ನಾವು ಇಲ್ಲೊಂದು ಕ್ಯಾನ್ಸರ್ ತಪಾಸಣಾ ಶಿಬಿರ, ಅದರೊಂದಿಗೆ ಸಾಮಾನ್ಯ ತಪಾಸಣೆ ಕೂಡ ಆಯೋಜಿಸಿದ್ದೇವೆ.
ಹಾಂ ಹೌದು. ಹ್ಞೂ,
ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಹಲವಾರು ಮಂದಿ ಭಾಗದ ಜನಗಳು ಬಂದು ತಪಾಸಣೆಯನ್ನು ನಡೆಸಿ ಇಲ್ಲಿಯ ಒಂದು ಪ್ರಯೋಜನವನ್ನು ಪಡೆದು ಪಡೆದಿದ್ದಾರೆ.
ಹಾಂ ಹಾಂ, ಹ್ಞೂ
ಅದೇ ರೀತಿ ಈ ಸಂದರ್ಭದಲ್ಲಿ ನಾವು ಯೆನೆಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯ ಎನ್ ಆರೋಗ್ಯ ಕಾರ್ಡ್, ಹೆಲ್ತ್ ಕಾರ್ಡನ್ನು ಕೂಡ ಈ ನೋಂದಾವಣಾ ಶಿಬಿರದಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಂದರೆ ಯೆನೆಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯು ಸಾವಿರದ ನೂರು ಹಾಸಿಗೆಗಳುಳ್ಳ ಆಸ್ಪತ್ರೆ.
ಹ್ಞೂ ಹ್ಞೂ
ಅಲ್ಲಿ ಈ ಆಸ್ಪತ್ರೆಯಲ್ಲಿ ಎಲ್ಲ ನಮೂನೆಯ ಸೌಲಭ್ಯ ಸ ಸೇವೆಗಳು ಲಭ್ಯವಿರುತ್ತದೆ.
ಹ್ಞೂ
Zulekha Yenepoya Institute of Oncology cancer ಆಸ್ಪತ್ರೆಯಿಂದ ವೈದ್ಯರುಗಳು ಬಂದು ಇಲ್ಲಿ ತಪಾಸಣೆಗೆ ಬರ್ತಾ ಇದ್ದಾರೆ ಶನಿವಾರ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ.
ಹ್ಞೂ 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 ಹ್ಞೂ
ಆದ್ದರಿಂದ ಈ ಒಂದು ಪ್ರಯೋಜನವನ್ನು ಈ ಭಾಗದ ಜನಗಳು ಅಲ್ಲಿ ಕೂಡ ಪಡೆಯಬಹುದಾಗಿದೆ, ಮುಖ್ಯವಾಗಿ ಕ್ಯಾನ್ಸರ್ಗೆ ಸಂಬಂಧಪಟ್ಟಿದ್ದು.
ಹೌದು, ಕ್ಯಾನ್ಸರ್ ಸಂಬಂಧಪಟ್ಟ.
ಅದೇ ರೀತಿ ಬಾಕಿ ಎಲ್ಲ ಏನೆಲ್ಲ ಅಲ್ಲಿಂದ ಸೌಲಭ್ಯ ಬೇಕಾಗ್ತದ, ಸೇವೆಗಳು ಬೇಕಾಗ್ತದ, ನಮ್ಮ ಯನಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ದೇರಳಕಟ್ಟೆ, ಅಂದರೆ ಇಲ್ಲಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಆ ಆಸ್ಪತ್ರೆಯಲ್ಲಿ ಎಲ್ಲ ಕೈಗೆಟಕುವ ದರದಲ್ಲಿ, ಅಂದರೆ ಸಾಮಾನ್ಯ ಒಂದು ಚಾರ್ಜಲ್ಲಿ ನಾವಲ್ಲಿ ಈ ಸೌಲಭ್ಯಗಳನ್ನೆಲ್ಲ ಸೇವೆಗಳನ್ನು ಅಲ್ಲಿ ನೀಡ್ತಾ ಇದ್ದೇವೆ.
ಹ್ಞೂ ಹಾಂ, ಬೇರೆ ಹ್ಞೂ ಹೌದು ಹಾಂ ನೀಡ್ತಾರೆ.
ಇನ್ನು ಮುಂದಕ್ಕೆ ಕೂಡ ನಿಮ್ಮಂಥವರದು, ಈ ಭಾಗದವರದು, ಅದೇ ರೀತಿ ನಮ್ಮ ಸ್ಥಳೀಯರದ್ದು ಒಂದು ಸಹಕಾರದಿಂದ ನಮ್ಮ ಆಸ್ಪತ್ರೆಯು ಉತ್ತಮವಾಗಿ ಎಲ್ಲ ರೋಗಿಗಳಿಗೆ ಒಂದು ಸೇವಾ ಸೌಲಭ್ಯಗಳನ್ನು ನೀಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹಾಂ, ಖಂಡಿತ ಸರ್. ನಿಮ್ಮ ಹೆಸರೇನು ಸರ್?
ನಂದು Vijayananda Shetty, senior marketing executive, Yenepoya medical college ಆಸ್ಪತ್ರೆ, ದೇರಳಕಟ್ಟೆ, ಮಂಗಳೂರು.
secretary, ಮಂಗಳೂರು. ನಿಮ್ಮ sir?
Praveen Praveen Purushottam, Kundapura centre incharge, ಜೊತೆಗೆ ಮಾರ್ಕೆಟಿಂಗ್ ಅಸಿಸ್ಟೆಂಟ್.
ಹಾಂ ಹಾಂ ಹಾಂ, ಸೆಕೆಂಡ್ ಆಗಲಿ.
ಕ್ಯಾನ್ಸರದ ಪ್ರಥಮವಾಗಿ ನಾವು ಕ್ಯಾನ್ಸರ್ ಇದೆ ಅಂತ ಯಾರಿಗೂ ಹೇಳುವಾಗಿಲ್ಲ. ಯಾಕೆಂತ ಹೇಳಿದರೆ ಒಂದು ತಪಾಸಣೆಗೆ ಬಂದಾಗ ಅವರಿಗೆ ಆ ಒಂದು ಕೆಲವೊಂದು ಲಕ್ಷಣಗಳು ಕಂಡು ಬಂದಾಗ ವೈದ್ಯರು ಹೇಳ್ತಾರೆ, ಇಂಥದ್ದೊಂದು ತಪಾಸಣೆ ಮಾಡಿ, ಇಂಥದ್ದೊಂದು ಸ್ಕ್ಯಾನ್ ಮಾಡಿ, ಇಂಥದ್ದೊಂದು ಎಕ್ಸ್ರೇ ಮಾಡಿ, ರಕ್ತ ಸಂಬಂಧಿತ ತಪಾಸಣೆಗಳನ್ನು ಮಾಡಿ, ಟೆಸ್ಟ್ ಮಾಡಿ ಅಂತ ಹೇಳುವಾಗ, ಅದೇ ರೀತಿ ಹೋಗುವಾಗ ಕೆಲವೊಂದು ನೂರರಲ್ಲಿ ಒಂದೆರಡು ಕ್ಯಾನ್ಸರ್ ರೋಗಿಗಳಾಗಿರುವಂತಹ ಲಕ್ಷಣಗಳು ಕೂಡ ಕಂಡು ಬರ್ಬೋದು.
ಹಾಂ ಹಾಂ ಹ್ಞೂ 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 ಬರ್ಬೋದು.
ಆ ರೀತಿ ಇರುವಾಗ ಆ ಒಂದು ಅದರ ಉನ್ನತ ಟೆಸ್ಟ್ಗಳನ್ನು, ಈಗ ಎಮ್ ಆರ್ I ಇರ್ಬೋದು, ಪೆಟ್ ಸ್ಕ್ಯಾನ್ ಅಂತ ಇರ್ಬೋದು, ಅಲ್ಲ ಅಲ್ಟ್ರಾಸೌಂಡ್ ಇರ್ಬೋದು, ಮ್ಯಾಮೋಗ್ರಫಿ ಇರ್ಬೋದು, ಪ್ಯಾಪ್ಸ್ಮಿಯರ್ ಇರ್ಬೋದು, ಅಂಥದ್ದೆಲ್ಲನ ತಪಾಸಣೆ ಮಾಡುವಾಗ ಮುಖ್ಯವಾಗಿ ಅವರಿಗೆ ಕ್ಯಾನ್ಸರ್ ಇರಬಹುದು ಅಂತ ಹೇಳಿ ಒಂದು ಅಂದಾಜು ಗೊತ್ತಾಗ್ತದೆ.
ಹ್ಞೂ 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 ಹೌದು. ಹ್ಞೂ ಖಂಡಿತ.
ನಂತರ ಬಯಾಪ್ಸಿ ಕೂಡ ಮಾಡ್ತಾರೆ.
ಹೌದು ಹೌದು, ಕನ್ಫರ್ಮ್ ಆಗುತ್ತೆ.
ಅದೆಲ್ಲ ಆದ ನಂತರನೇ ಕನ್ಫರ್ಮ್ ಆಗೋದು ಕ್ಯಾನ್ಸರ್ ಇದೆ ಅಂತ ಹೇಳಿ.
ಹೌದು.
ಮುಖ್ಯವಾಗಿ ಸ್ತ್ರೀಯರಿಗೆ ಗರ್ಭಕೋಶ, ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು,
ಹ್ಞೂ ಹ್ಞೂ ಹ್ಞೂ
ಬ್ರೆಸ್ಟ್ ಇರ್ಬೋದು, ಅದರದ್ದು ಕೂಡ ಕ್ಯಾನ್ಸರ್ ಇರ್ತದೆ.
ಸ್ಥಾನ. ಹೌದು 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 ಹೌದು
ಅದೇ ರೀತಿ ಜೆಂಟ್ಸ್ಗಳಿಗೆ ಪ್ರಾಸ್ಟ್ರೇಟ್ ಇದ್ದು ಇರ್ಬೋದು, ಅದರದ್ದು ಕೂಡ ಕ್ಯಾನ್ಸರ್ ಇರ್ತದೆ.
ಹೌದು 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 ಹ್ಞೂ
ಇದನ್ನೆಲ್ಲ ಒಂದು ತಪಾಸಣೆ ಮಾಡಿ ನಂತರ ಅದಕ್ಕೆ ಬೇಕಾದ ಮೆಡಿಕಲ್ ಆನ್ಕಾಲಜಿಸ್ಟ್ಗಳು ಇರ್ಬೋದು, ಅಂದರೆ ಟ್ರೀಟ್ಮೆಂಟ್, ನಂತರದ ಸರ್ಜರಿ ಇರ್ಬೋದು, ರೇಡಿಯೇಷನ್ ಇರ್ಬೋದು, ಕೀಮೋಥೆರಪಿ ಇರ್ಬೋದು, ಅದೆಲ್ಲ ಒಂದು ಕಾರ್ಯಕ್ರಮಗಳು.
ಹ್ಞೂ ಹೌದು ಹೌದು
ಅಂದರೆ ರೋಗಿಯನ್ನು ಒಂದು ತಪಾಸಣೆ ಮಾಡಿ ಮುಂದಿನ ಹಂತದ ಒಂದು ಗುಣ ಮಾಡುವವರೆಗಿನ ಒಂದು ಚಿಕಿತ್ಸೆಗಳನ್ನು ನಮ್ಮ ಯನಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಮಾಡ್ತಾರೆ.
ಹ್ಞೂ ನೀರು
ಅಲ್ಲಿ ಅದೇ ರೀತಿ ಬೇರೆ ರಾಜ್ಯದ ಎಲ್ಲ ಕಡೆ, ಮುಖ್ಯವಾಗಿ ಕೆಲವೊಂದು ಆಸ್ಪತ್ರೆಗಳಲ್ಲಿ ಆ ಒಂದು ಸೆಂಟರ್ ಇರ್ತದೆ, ಅಲ್ಲಿ ಕೂಡ ಮಾಡ್ತಾ ಇರ್ತಾರೆ.
ಮಾ ಏ ಮಾಡ್ತಾರೆ. ಮತ್ತೆ ಮತ್ತು ಬಸ್ಸಿನ ಬಗ್ಗೆ ಸರ್, ಒಂದು ಸುಂದರವಾದಂಥ ಬಸ್ ಅಂದರೆ ಮಂಗಳೂರು ರೋಟರಿ ಕ್ಲಬ್ನವ್ರು ನೀಡಿದಂಥ ಬಸ್ ಅಂತ ಕೇಳ್ಪಟ್ಟಿವಿ. ಅದು ಅದರೊಳಗೆ ಹೋದ ಕೂಡಲೇ ಒಂದು ಹಾಸ್ಪಿಟ್ಲಿಗೆ ಹೋದಂಥ ಅನುಭವ ಆಗ್ತದೆ ಒಂಥರ.
ಹೌದು ಹೌದು,
ಅದು ಅದ್ರ ಬಗ್ಗೆ ಒಂದು ಎರಡು ಮಾತು ಸರ್, ಬಸ್ಸಿನ ಬಗ್ಗೆ.
ಅದೇ ಈ ರೋಟ್ರಿ ರೋಟರಿ ಫೌಂಡೇಶನ್ ಇಂಟರ್ನ್ಯಾಷನಲ್ ಇದರ ವತಿಯಿಂದ ನಮಗೆ ಅದೊಂದು ಗ್ರ್ಯಾಂಟ್ ಆಗಿ ಸಿಕ್ಕಿದ್ದು.
ಹಾಂ ಹಾಂ
ಅದು ನಮ್ಮ ಆಸ್ಪತ್ರೆಯ ಈ ಒಂದು ಸೌಲಭ್ಯ. ನಮ್ಮ ಆಸ್ಪತ್ರೆ N A B H accredited hospital.
ಹ್ಞೂ ಹ್ಞೂ
N A B H ಅಂದರೆ National Accredited Board for Hospitals, ಡೆಲ್ಲಿಯಿಂದ ಸಿಗುವಂಥ ಮಾನ್ಯತಾ ಪತ್ರ.
ಹ್ಞೂ ಹ್ಞೂ
ಅದೇ ರೀತಿ ನಮ್ಮ ಲ್ಯಾಬ್ ಕೂಡ N A B L accredited ಒಂದು ಲ್ಯಾಬ್ ಆಗಿರ್ತದೆ.
ಹ್ಞೂ
ಎಲ್ಲ ಒಂದು ಒಂದು ಆಸ್ಪತ್ರೆಯಲ್ಲಿ ಇರುವಂಥ ಮಾನ್ಯತೆಯನ್ನು ಪರಿಗಣಿಸಿ ರೋಟರಿ ಸಂಸ್ಥೆಯವರು ಕೂಡ ನಮಗೆ ಎಲ್ಲ ಕಡೆ ಈ ಮಹಿಳೆಯರಿಗೆ ಮುಖ್ಯವಾಗಿರುವಂಥ ಕ್ಯಾನ್ಸರ್ ಸಂಬಂಧಿತ ತಪಾಸಣೆಗಳನ್ನು ಹಳ್ಳಿ ಹಳ್ಳಿಗೆ ಹೋಗಿ ಮಾಡುವ ಹಾಗೆ ಆ ಒಂದು ಬಸ್ಸಿನ ಸೌಲಭ್ಯವನ್ನು ಕೊಟ್ಟಿರುತ್ತಾರೆ.
ಹ್ಞೂ ಹ್ಞೂ ಹೌದು ಹ್ಞೂ
ಅದನ್ನು ನಾವು ಎಲ್ಲಿ ನಮ್ಮ ಯಾವ ಎಲ್ಲ ಭಾಗದ ಕರ್ನಾಟಕ ಯಾವ ಮೂಲೆಗೆ ನಮ್ಮ ಒಂದು ರಿಕ್ವೆಸ್ಟ್ ಇರ್ತದೆ ಕ್ಯಾಂಪ್ ಮಾಡಿ ಅಂತ ಹೇಳಿ, ಸಾಧ್ಯ ಆದಾಗ ಈ ಬಸ್ಸನ್ನು, ದೊಡ್ಡ ಬಸ್ಸು, ಅದನ್ನು ಆ ಒಂದು ಹಳ್ಳಿಗೆ ಕೊಂಡೋಗುವ ವ್ಯವಸ್ಥೆ ಕೂಡ, ರೋಡು ಮಾರ್ಗ ಕೂಡ ಸರಿಯಾಗಿದ್ದರೆ ಆ ಬಸ್ಸನ್ನು ತಗೊಂಡು ಹೋಗಿ ಒಂದು ಅದರ ಒಳಗಡೆ, ಅಂದರೆ ಅದು ಆಸ್ಪತ್ರೆಯಲ್ಲಿ ಒಂದು ಹೊರರೋಗಿ ವಿಭಾಗ ಹೇಗಿರ್ತದೆ ಒ ಪಿ ಡಿ, ಅದೇ ರೀತಿ ಈ ಬಸ್ಸಿನಲ್ಲಿ ಕೂಡ ವ್ಯವಸ್ಥೆ ಇದೆ, ಎಲ್ಲ ನಮೂನೆ ವ್ಯವಸ್ಥೆ ಇದೆ.
ಹೌದು ಹೌದು ಹಾಂ ಹ್ಞೂ ಹ್ಞೂ ಹೌದು ಹೌದು ಹಾಂ ಹಾಂ ಹೌದು ಹೌದು ಅಲ್ಲಿಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಹೌದು ಹಾಂ ಹಾಗೆ ಒ ಪಿ ಡಿ ಥರನೇ. ಖಂಡಿತ ಹೌದೌದು ಹೌದು ಹೌದು
ಅದು ಹವಾನಿಯಂತ್ರಿತ ಬಸ್ ಆಗಿರ್ತದೆ, ಅದರಿಂದ ಅದರ ಪ್ರಯೋಜನ ಎಲ್ಲ ಕಡೆ ಪಡೀತಾ ಇದ್ದಾರೆ.
ಖಂಡಿತ ಖಂಡಿತ ಸರ್, ಭಾಳ ಖುಷಿ ಆಯ್ತು ಸರ್, ಬಹಳಷ್ಟು ವಿವರವನ್ನು ತಿಳಿಸಿದ್ರಿ. ಹಾಗೆ ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು. ಆತ್ಮೀಯ ವೀಕ್ಷಕರೇ, ನೋಡಿ ಬಸ್ಸಿನ ಒಳಗಿದ್ದೇನೆ. ಅಂದರೆ ಒಂದು ಇದು ಸಾಮಾನ್ಯ ಬಸ್ ಅಲ್ಲ, ಹಾಸ್ಪಿಟಲ್ ಬಸ್ ಒಳಗೆ ಬಂದರೆ ಹಾಸ್ಪಿಟಲ್ ಥರ ಕಾಣ್ತದೆ. ಯೆನೆಪೋಯ ಅವರದ್ದೊಂದು ಸಂಸ್ಥೆಯ ಒಂದು ಬಸ್ಸು. ನಿಮ್ಮಲ್ಲಿ ಏನಾದ್ರು ನಿಮಗೆ ಅವಶ್ಯಕತೆ ಇದ್ದಲ್ಲಿ, ಅಂದರೆ ಅಲ್ಲಿ ನಿಮ್ಮ ಊರಿಗೆ ಬರಬೇಕಾದ್ರೆ ಸಂಘ ಸಂಸ್ಥೆಗಳು ಅವ್ರನ್ನ ಭೇಟಿ ಮಾಡಿದರೆ ಸಾಕು, ಹಾಸ್ಪಿಟಲ್ನವ್ರನ್ನ. ಒಂದು ಬಸ್ಸೇ ಬಂದುಬಿಡ್ತಾರೆ ನೋಡಿ. ಬಸ್ ಬಂದರೆ ಏನಿಲ್ಲ, ಮತ್ತೆ ಇನ್ನೇನೇನು ಸೌಕರ್ಯ ಮಾಡಲಿಕ್ಕೇನಿಲ್ಲ. ಬಸ್ ಬಂದರೆ ಸಂಪೂರ್ಣ ಚೆಕಪ್ ಮಾಡಿಸಿ ಅವ್ರು ಕಳಿಸ್ತಾರೆ. ನಿಮ್ಮ ಊರಿಗೆ ಬರಬೇಕಾದ್ರೆ ಖಂಡಿತ ಅವ್ರನ್ನ ಸಂಪರ್ಕಿಸಿ, ಯೆನೆಪೋಯ ಹಾಸ್ಪಿಟಲನ್ನು ಸಂಪರ್ಕಿಸಿ, ಅವರು ನಿಮಗೆಲ್ಲ ಎಲ್ಲ ರೀತಿಯ ಒಂದು ವಿವರಗಳನ್ನ ನೀಡಲಿಕ್ಕಿದ್ದಾರೆ. ಈ ವಿಡಿಯೋ ನಿಮಗೆ ಭಾಳ ಇನ್ಫಾರ್ಮೇಷನ್ ನೀಡಿದೆ ಅಂತ ನಾನು ತಿಳ್ಕೊಳ್ತೇನೆ. ಒಂದು ಆರೋಗ್ಯದ ಮಹತ್ವವನ್ನು ತಿಳಿಸುವಂಥ ಒಂದು ವಿಡಿಯೋ ಇದಾಗಿದೆ. ಆರೋಗ್ಯ ಸರಿ ಇದ್ದಾಗ ಎಲ್ಲ ಸರಿ ಇರ್ತದೆ. ಹಾಗೆ ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.